ಏನಾಗಿದೆ ಅಂತ ಅರ್ಥ ಆಗ್ತಾರೆ ಹಳ್ಳಿಕೆಯಲ್ಲಿ. ಎಲ್ಲಿ ಹೋಗಿ ಎಲ್ಲಿ ಎಲ್ಲಿ 28 ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, 28 ಕ್ಷೇತ್ರ ಬಿಟ್ಬಿಟ್ಟಿದ್ದಾರೆ, ಒಂದೇ ಕ್ಷೇತ್ರ ಇಟ್ಕೊಂಡಿದ್ದಾರೆ ಎಲ್ಲಿ ಮಂಡ್ಯ ಕ್ಷೇತ್ರ. ಇಲ್ಲ ಬೆಳಗಾದ್ರೆ ಕುಮಾರಸ್ವಾಮಿ ಬಗ್ಗೆ ಬೈಯೋದೇ ಇವ್ರದ್ದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ. ಯಾಕಂದ್ರೆ ಭಯ ಸ್ಟಾರ್ಟ್ ಆಗಿದೆ ಅವ್ರಿಗೆ, ಭಯ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಈ ಒಂದು ಕುಮಾರಸ್ವಾಮಿ ಗೆದ್ರೆ ಇವರೆಲ್ಲಿ ಮತ್ತೆ ಪುಟಕ್ಕೆ ಹೇಳ್ತಾರೆ ಈ ಪಕ್ಷ ಅನ್ನೋದು ಅವ್ರಿಗೆ ಭಯ ಸ್ಟಾರ್ಟ್ ಆಗಿ ಅವ್ರನ್ನ ಟಾರ್ಗೆಟ್ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇದು ಮಾಡ್ತಾ ಇದ್ದಾರೆ.
ಸರ್, ಮಂಡ್ಯ ಕ್ಷೇತ್ರದಲ್ಲಿ ಸುಮಲತಾ ಅವರು ಅಮ್ಮ ಅಮ್ಮ ಅಂತ ಹೇಳ್ತಾರೆ ನಟ ದರ್ಶನ್ ಅವರು. ಈಗ ದರ್ಶನ್ ಅವರೇ ಇದು ಕ್ಯಾನ್ವಾಸ್ ಬರ್ತಾ ಇದ್ದಾರೆ ಕಾಂಗ್ರೆಸ್ ಪರವಾಗಿ. ಈಗ ಸುಮಲತಾ ಅವರೇ ಕಳಿಸಿರಬಹುದು ಅಂತ ನಿಮ್ಗೇನಾದರೂ ಅನುಮಾನ ಇದೆಯಾ?
ಅಷ್ಟು ದೊಡ್ಡವ್ರ ಬಗ್ಗೆ ಮಾತಾಡಿಸ್ತಕ್ಕಂಥ ದೊಡ್ಡವನು ದಡ್ಡ ನಾನಲ್ಲ, ದೊಡ್ಡವನು ಮತ್ತು ದಡ್ಡ ನಾನಲ್ಲ. ಅವ್ರ ಇಂಟರ್ನಲ್ ಏನಿದೆ ಅಂತ ನನ್ಗೆ ಗೊತ್ತಿಲ್ಲ. ಬಹುಶಃ ಅದನ್ನು ಅವನೇ ದರ್ಶನದನ್ನೇ ಸಿದ್ಧಿಗೆ ಅವನಿಗೆ ಕೇಳಿ, ಏನು ಸರ್ ನಿಮ್ಮ ಅಮ್ಮನ ಬಿಟ್ಟು ಬೇರೆ ನಮ್ಮ ಅಂತಿರಲ್ಲ, ಇದೇನು ಸರ್ ಲೆಕ್ಕಾಚಾರ ಅಂತ ಕೇಳಿದ್ರೆ ಒಳ್ಳೇದು ಅಂತ ನಾನು ಅನ್ಸ್ಕೊಂತೀನಿ. ನಾನು ಯಾಕೆ ಮಾತಾಡಲ್ಲ ಅವ್ರ ಬಗ್ಗೆ?
ಸರ್, ಕಾಂಗ್ರೆಸ್ ಅವ್ರಿಗೆ ಮುಸ್ಲಿಮ್ಸ್ ಮತ್ತು ಈ ಒಂದು SC ಓಟ್ಗಳೇ ಇಲ್ಲಿ ಗಿರ್ವಿ ಇಡ್ತಾರೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಬೇರೆ ಜನಾಂಗದವರು ಅವ್ರ ಸಪೋರ್ಟ್ ಇಲ್ವಾ ಸರ್?
ನೋಡಿ ಸರ್, ಈಗ ನಾನು ಏನಕ್ಕೆ ನೋವು ಪಟ್ಟು ಹೇಳ್ತಿದ್ದೀನಿ ಅಂತಂದರೆ, 86 ವರ್ಷ ಸುದೀರ್ಘ ರಾಜಕಾರಣದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ತುಳಿದಿದ್ಯಾರು? ಕಾಂಗ್ರೆಸ್. ಓಕೆನಾ? ಈಗ ಮಾತು ಮಿಸಿದ್ರೆ ಏನಂತ ಹೇಳ್ತಾರೆ ನಮ್ಮ ಪರಮೇಶ್ವರ್ DK Shivakumar, ನಾನು ಒಕ್ಕಲಿಗ ನಾಯಕ, ಒಕ್ಕಲ್ ನಾಯಕ, ನಾನು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾರೆ. ಯಾಕೆ ನಾನೊಂದು ಮಾತು ಕೇಳ್ತೀನಿ, ಪರಮೇಶ್ವರ್ ನಾಯಕ ಆಗಲ್ಲ ಅವ್ರು ಯೋಗ್ಯ ಹೋಗ್ತಾರೆ. ಇವರೇ ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಮಾಡಿ ಉಪಮುಖ್ಯಮಂತ್ರಿ ಆಗೋದು ತಪ್ಪಿಸಿದ್ರು ಅಂತಲ್ವಾ? ಇವರಿಗೆ ವೋಟ್ ಬಂದಾಗ ನಾನು ಇವತ್ತು ಕಾಂಗ್ರೆಸ್ ಸರ್ಕಾರನ ಕೇಳ್ತೀನಿ, ಒಂದೆರಡು ಉಪಮುಖ್ಯಮಂತ್ರಿ ಮಾಡಿ ಜಮೀರ್ನ ಮತ್ತು ಇವ್ರನ್ನ ಮಲ್ಲಿಕಾರ್ಜುನ ಸಾರಿ ಪರಮೇಶ್ವರನ್ನ ಯಾಕೆ ಮಾಡಲ್ಲ ನೀವು? ನಾನು ಕಾಂಗ್ರೆಸ್ ಸರ್ಕಾರ ಕೇಳ್ತೀನಿ ನಾನು ನಿಮಗೆ, ಎಲ್ಲ ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಇವರು ಪರಮೇಶ್ವರ್ ವ್ಯಕ್ತಿ ಅಲ್ವಾ, ಜಮೀರ್ ವ್ಯಕ್ತಿ ಅಲ್ವಾ? ಅಂತಂದ್ರೆ ಅದು ಅಧಿಕಾರಗಳು ಮಾತ್ರ ನೀವು ಬೇಕು, ಬೇರೆ ಓಟ್ ಬಂದಾಗ ಮಾತ್ರ ಇವ್ರು ಬೇಕು.
ನಿನ್ನೆ ನಮ್ಮ ಅಲ್ಪಸಂಖ್ಯಾತರ ಒಂದು ಸಭೆ ನಡೆಯಿತು. ನಾವು JDS ಪರ ಮಾಡ್ತೀವಿ, ನಮಗೆ ಒಳ್ಳೆ ಶಾಸಕರು ಇದ್ದಾರೆ, ಶಾಸಕರು ನಮಗೆಲ್ಲ ಅನುಕೂಲ ಕೊಟ್ಟಿದ್ದಾರೆ. ಅದರ ಬಗ್ಗೆ ಈಗ ಇಲ್ಲಿ BJP JDS ಬಂದಾಗ ಈಗ ಇಲ್ಲಿ ಮುಖಂಡರು ಅಂದರೆ ಹಿಂದೂ ಮುಸ್ಲಿಂ ಅನ್ನೋ ಟಾಪ್ ಬರ್ತಾರೆ ಈ ಕಡೆ.
ನಮ್ಮ ನಾನು ನಮ್ಮ ಅಧ್ಯಕ್ಷರು, ಅದು ನಮ್ಮ ಕರ್ತವ್ಯ. ಏನಂತಂದ್ರೆ ನಾವು ಅವರನ್ನ ವಿಚಾರಿಸೋದು ನಮ್ಮ ಕರ್ತವ್ಯ. ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋದು ನಾವು ಅವ್ರ ಧೈರ್ಯ ಕೊಡೋದು ನಮ್ಮ ಕರ್ತವ್ಯ. ವಿಧಾನಸಭಾ ಎಲೆಕ್ಷನ್ ಇರ್ಬೋದು, ಮುಂಬರ್ತಕ್ಕಂಥ ಮುನ್ಸಿಪಾಲಿಟಿ ಎಲೆಕ್ಷನ್ ಇರ್ಬೋದು, ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು, ನಾವು ಅವರು ಅಣ್ಣ ನಮ್ಮ ಪಕ್ಷದಲ್ಲಿ ನಮಗಿದ್ದಾರೆ. ಸುಮಾರು ಮುಸ್ಲಿಮ್ಸ್ ಬಾಂಧವರು ಫೋನ್ ಮಾಡಿ ಹೇಳ್ತಾರೆ, ನೀವು ಭಯ ಬೀಳ್ಬೇಡಿ, ನಿಮ್ಮ ಜೊತೆ ನಾವು ಇದ್ದೀವಿ ಅಂತ. ಅದೇ ರೀತಿ ನಿನ್ನೆ ನಮ್ಮ ಅಧ್ಯಕ್ಷರು ಎಲ್ಲರನ್ನೂ ಕರೆಸಿ, ಎಲ್ಲ ಮುಸ್ಲಿಂ ಬಾಂಧವರನ್ನು ಕರೆಸಿ ಅವರ ಒಂದು ಒಪಿನಿಯನ್ ತಗೊಂಡಿದ್ದಾರೆ, ಏನು ಮಾಡಬೇಕು ಅಂತ ಅವರೆಲ್ಲ ಹೇಳಿದ್ದಾರೆ, ನಾವು ನಿಮ್ಮ ಜೊತೆ ಇದ್ದೀವಿ. ಅದು ಕಂಬಳಿಯಿಂದ ಆ ಕಡೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಮುಳಬಾಗದಲ್ಲಿ ನೀವಿದ್ದೀರಿ, ನಿಮ್ಮ ಜೊತೆ ನಾವು ಇದೀವಿ ಅನ್ನೋದು ಧೈರ್ಯ ಕೊಟ್ಟಿದ್ದಾರೆ. ಇವತ್ತು ನಾನು ಅವ್ರಿಗೆ ಹೇಳ್ತೀನಿ, ಪ್ರಾಣ ಹೋದ್ರು ನಾನು ಜೊತೆ ಇನ್ನು ಕೈ ಬಿಡ್ತಕ್ಕಂಥ ಪ್ರಶ್ನೆ, ನಮ್ಮದವ್ರನ್ನ ಕೈ ಬಿಡ್ತಕ್ಕಂಥ ಪ್ರಶ್ನೆ ನಾವಲ್ಲ, ನಮ್ಮ ಪಕ್ಷ ಅಲ್ಲ, ನಾವಿದ್ದೀವಿ ನಿಮ್ಮ ಜೊತೆ.
ಸರ್, ಮತ್ತೆ ರೈಟ್ ಕಮ್ಯುನಿಟಿ ಓಟ್ಗಳೇನಾದರೂ ಪ್ಲಸ್ ಆಗ್ಬೋದಾ ಸರ್?
ನಾನು ಎಲ್ಲ ರೈಟ್ ನಾನೆಲ್ಲ ನನ್ನ ರೈಟ್ ಕಮ್ಯುನಿಟಿ ಮುಖಂಡರು ನಾನು ಕರೆದು ಎಸ್ ಎನ್ ನಾರಾಯಣ ಸ್ವಾಮಿಗಿಂತ ಮುಂಚೆನೇ ನನ್ನ ಮನೇಲಿ ನಾನು ಮಾಡಿದ್ದೀನಿ, ಇದೇ ಹಾಲಲ್ಲಿ ಮಾಡಿದ್ದೀನಿ 250 ಜನ. ನಾನು 23ನೇ ತಾರೀಕು ಕೂಡ ನಾನು 1000 ಜನ ಕರಿತಾ ಇದ್ದೀನಿ. ಅದು ನಾನು ಕೇಳ್ತಾ ಇದ್ದೀನಿ ಸರ್. ನಾನೇನು ಹೇಳ್ತಾ, ಎಲ್ಲೋ ಒಂದು ಕಡೆ ಆದಿನಾರಾಯಣ ಬಂದಿದ್ದಾದ್ಮೇಲೆ ನನಗೆ ಎಲ್ಲೋ ಒಂದು ಕಡೆ ಭಯ ಆಯಿತು. ಏನಂದ್ರೆ ಬೋವಿ ಜನಾಂಗದ ನಾನು ಓಟ್ ಹಾಕಲ್ಲ ಅಂತ ಭಯ ಆಯಿತು. ಇವತ್ತು ನಮ್ಮ ಚೆಲ್ಲೋಪಲ್ಲಿ ಬಂದಿದ್ರು, ಚೆಲ್ಲೋಪಲ್ಲಿ ಅಂತ ಬಂದಿದ್ರು, 1000 ಓಟ್ ಇದೆ ಆಯ್ತಲ್ವ, 640 ಓಟ್ ನನಗೆ ಬಂದಿದೆ, 300 ಚಿಲ್ಲರೆ ಓಟ್ ಬಂದಿದೆ. ಇದು ಎಲ್ಲ ಊರುಗಳಲ್ಲೂ ಎಲ್ಲ ಬೂತ್ಗಳಲ್ಲೂ ನಮ್ಮ ಬೋವಿ ಜನಾಂಗ ತಗೊಂಡಾಗ ನಾನು ಪ್ರೀತಿ ಮಾಡಿದೆ. ಇವತ್ತು ಪ್ರೀತಿ ಮಾಡಿದಾಗ ಅದು ವಾಪಸ್ ಕೊಡೋದು ನಮ್ಮ ಧರ್ಮ ಅದಲ್ವ. ಇವತ್ತೆಲ್ಲ ಕೈ ಕೊಟ್ಬಿಟ್ರೆ ಇವತ್ತು 1 ಲಕ್ಷ ಓಟಾಗ ಹೆಂಗೆ ಬಂತು? ಅದು ನನಗೆ ಎಲ್ಲೋ ಒಂದು ಕಡೆ ಭಯ ಆಯಿತು. ಆ ಭಯನ ಹೇಳ್ತಾ ಇದ್ದೀನಿ, ಹಿಂಗಾಗಿದೆ, ಇವತ್ತು ನಾವು ಕೊಡಬೇಕಾಗುತ್ತೆ, ಇವತ್ತು ನಾವು ವಾಪಸ್ ಅವ್ರು ಕೊಡಬೇಕಾಗುತ್ತೆ, ಮುಯಿಟ್ಕೊಂಬಾರ್ದು ಕೊಡಬೇಕಾಗುತ್ತೆ. ಎಲ್ಲ ಬಲಗೈ ಜನಾಂಗದವರು ಮುಳಬಾಗಿಲು ತಾಲೂಕಲ್ಲಿ, ನಾನು ಕೋಲಾರ ಜನ ಬಗ್ಗೆ ಮಾತಾಡ್ತಾ ಇಲ್ಲ, ಮುಳಬಾಗಿಲು ಜನಾಂಗದವರು ನಾವು ಇದೀವಿ ನಿಮ್ಮ ಜೊತೆ, ನಿನ್ನ ಪ್ರೀತಿ ಮಾಡ್ತಕ್ಕಂಥ ಜನ ಇದ್ದೀವಿ, ನಿಮಗೆ ತಲೆ ಬಗ್ಸಕ್ಕೆ ಬಿಡಲ್ಲ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಆ ಧೈರ್ಯ ಇದೆ ಸರ್, ನಾವು ಆ ಕೆಲಸ ಮಾಡೋದಿಲ್ಲ.
ಎಡಗೈ ಜನಾಂಗ ಬಿಜೆಪಿಗೆ ಓಟ್ ಹಾಕಲ್ವ ಸರ್ ಮೈತ್ರಿಗೆ?
ನಾನು ಇನ್ನೊಂದು ಜನಾಂಗದ ಬಗ್ಗೆ ನಾನು ಮಾತಾಡ್ತಲ್ಲ, ಸೊ ಅದು ಅವರು ಅವರ ಹೌದಲ್ಲ, 100% ನಮ್ಮಲ್ಲಿ ಕೂಡ ಜಾಸ್ತಿ ಜನ ಇದ್ದಾರೆ ಎಡಗೈ ಜನಾಂಗ. ಅವರು ಹೇಳ್ತಾರೆ ನಿಮ್ಮನ್ನು ಯಾವುದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ಏನೇ ಆಗಿರ್ಬೋದು ನಿಮ್ಮನ್ನು ನಾವು ಕೈ ಬಿಡೋದು ಸರ್. ಒಂದು ಮಾತು ಹೇಳ್ತೀನಿ ನೋಡಿ ಸರ್, ಇವತ್ತು ಹೆಂಗಿಟ್ಟಿ ಕಾಂಗ್ರೆಸ್ ಅವ್ರು ಹೆಂಗಿಟ್ಟಿದ್ದಾರೆ ಅಂತ ನಮ್ಮ ಮುಸ್ಲಿಮ್ಸ್ ಅವ್ರನ್ನ ಈ ಭಯದ ವಾತಾವರಣದಲ್ಲಿ ಅಯ್ಯೋ ಓಟ್ ಹಾಕ್ಬಾರ್ದು, ಅಯ್ಯೋ ಓಟ್ ಹಾಕ್ಬಾರ್ದು ಅನ್ನೋ ಮಟ್ಟಕ್ಕೆ ಇಟ್ಟಿದ್ದಾರೆ. ಅವರೇ ಬಂದು ನೇರವಾಗಿ ನಮ್ಗೆ ಹೇಳ್ತಿದ್ದಾರೆ ಸರ್, ನಮಗೆ ನೀವು ಬೇಕು, ನಿಮ್ಗೆ ಓಟ್ ಹಾಕ್ತೀವಿ. ಇದು ಏನು ಗೊತ್ತಾ, ಜನ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಬಂದಿದೆ ಸರ್, ಜನ ಎಚ್ಚೆತ್ಕೊಳ್ಳೋ ಸಮಯ ಬಂದಿದೆ. ನಾನು ಉತ್ತರ ಪ್ರದೇಶದ ಒಂದು ಸ್ಟೋರಿ ಹೇಳ್ತೀನಿ ಸರ್. ಸಮಾಜವಾದಿ ಪಕ್ಷದಲ್ಲಿ 35 ಜನ ಮುಸ್ಲಿಮ್ಸ್ ಮೇಲೆ ಇದ್ದಾರೆ, ಕಾಂಗ್ರೆಸ್ ಬರೀ ಇಬ್ಬರು ಇದ್ದಾರೆ. ಎಷ್ಟು? ಇಬ್ರು. ಈಕ್ವಲ್ ಕ್ಯಾಂಡಿಡೇಟ್ ಹಾಕಿದ್ರು ಆಯ್ತಲ್ವಾ? ಸಮಾಜವಾದಿ ಪಕ್ಷದ 35 ಜನ ನಮ್ಮ ಮುಸ್ಲಿಂ ಬಂದು ಇಷ್ಟಪಟ್ಟು ಅವ್ರು ಇಷ್ಟಪಡ, ಕಾಂಗ್ರೆಸ್ 2 ಗೆದ್ದವ್ರೆ. ಯಾಕೆ? ದಿನ ಬೆಳಗಾದ್ರೆ ಗೊತ್ತಾಗ್ತಾ ಇದೆ ನಾಯಕತ್ವ ಇಲ್ಲ, ನಮ್ಮ ಲೋಕಲ್ ಪಕ್ಷಗಳೇ ನಮಗೆ ಆಧಾರ. ಸೊ ಅದರಿಂದ ಸಮಾಜವಾದಿ ಪಕ್ಷದಿಂದ ಹೋಗ್ಬೇಕು ಅನ್ನೋದು 35 ಜನ ಮುಸ್ಲಿಂ ಬಾಂಧವರು ಲೋಕಲ್ ಇದರಲ್ಲಿ MLA ಆಗಿದ್ದಾರೆ. ಕಾಂಗ್ರೆಸ್ ಯಾಕಾಗಿಲ್ಲ? ಯಾಕಾಗಿಲ್ಲ? ಇವತ್ತು ಜನಕ್ಕೆ ಗೊತ್ತಾಯ್ತು, ಮುಂಬರುವ ದಿನಗಳಲ್ಲಿ ನಮಗೆ ರಾಷ್ಟ್ರೀಯ ಪಕ್ಷಕ್ಕಿಂತ ನಮ್ಮ ಪ್ರಾದೇಶಿಕ ಪಕ್ಷಕ್ಕೆ ಒಲವಿದೆ, ನಾವು ಇವ್ರು ಕಾಪಾಡ್ತಾರೆ ಅಂತಿದೆ, ಅದಕ್ಕೋಸ್ಕರ ಇಷ್ಟಪಟ್ಟಿದ್ದಾರೆ ಸರ್. ಕರ್ನಾಟಕದಲ್ಲಿ ಕೂಡ ಒಂದಲ್ಲ ಒಂದು ದಿವಸ ಭಗವಂತ ನಮಗೂ ಒಳ್ಳೇದು ಮಾಡ್ತಾರೆ ಸರ್. ಆಗ ಕುಮಾರಸ್ವಾಮಿ ಅವರು 5 ವರ್ಷ ಪೂರ್ತಿ ಇದ್ದಾಗ ಅವರ ಕನಸು 100% ನನಸಾಗುತ್ತೆ ಸರ್.
ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕತ್ವದ ಕೊರತೆಯಿಂದ.
110% ಕಾಣ್ತಿದೆ, ನಾಯಕತ್ವ ಕಾಣಿಸ್ತಿದೆ. ಇವತ್ತು ಯಾರ ಧೈರ್ಯವಾಗಿ ಹೇಳಿ ನಮ್ಮ ಕ್ಯಾಂಡಿಡೇಟ್ ರಾಹುಲ್ ಗಾಂಧಿ ಅಂತ PM candidate ಹೇಳಿಕ್ಕಿಲ್ಲ, ಆ ಸೀಟೇ ಇಲ್ಲ, ಅವ್ರು ಹಾಕಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, 525 ಸೀಟ್ ಆ ಸೀಟೇ ಹಾಕಿಲ್ಲ ಅವ್ರು, ಅಷ್ಟೊಂದು ಹಾಕಿಲ್ಲ, ಕಡಿಮೆ ಹಾಕಿದ್ದಾರೆ. 200 ಸೀಟ್ ಹಾಕಿದ್ದಾರೆ. ಹಿಂಗೆಲ್ಲ ಸಾಧ್ಯ ಆಗುತ್ತೆ ಸರ್? ಮೋದಿನ ನಾವಲ್ಲಿದ್ದು 400 ಅಂತ, 400 ಪ್ಲಸ್ ಆಗುತ್ತೆ. ಇವತ್ತಿನ ವಾತಾವರಣದಲ್ಲಿ 400 ಪ್ಲಸ್ ಆಗುತ್ತೆ.
ಕೆಲವರು ವೋಟರ್ಸು ಇಲ್ಲಿರೋ ಸ್ಥಳೀಯರು ಎಲ್ಲ ಬೂತ್ನಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಏನು ಯಾಕಂದರೆ ಮತದಾನ ಇಷ್ಟು ಪರ್ಸೆಂಟೇಜ್ ಅಂತ ಸರ್ಕಾರಗಳು ತುಂಬ ಅದ್ರ ಮೇಲೆ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ರು. ನೀವೊಬ್ಬ ಶಾಸಕರಾಗಿ ಏನು ಹೇಳ್ತೀರಾ?
ದೇಶಕ್ಕೋಸ್ಕರ ಅಭಿಮಾನ ಇಟ್ಟಿರ್ತಕ್ಕಂಥ ವ್ಯಕ್ತಿಗಳು, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಕಾಯ್ತಕ್ಕಂಥ ವ್ಯಕ್ತಿಗಳು, ಎಲ್ಲ ಮಹನೀಯರು ಬಂದು ಎಲ್ಲ ಬಂದು ವೋಟ್ ಮಾಡ್ಬೇಕಂತ ನಾನು ಕಳಕಳಿ ಮನವಿ ಮಾಡ್ತೀನಿ. ಯಾಕಂದ್ರೆ ಈ ವೋಟು ಸಮೃದ್ಧಿಗೋಸ್ಕರನೋ ಇಲ್ಲ ಕಡೆಮ ನಾಗರಾಜ್ ಸರ್ಗೋಸ್ಕರನೋ ಇನ್ನೊಬ್ರಿಗೋಸ್ಕರನೋ ಆದಾಯಗೋಸ್ಕರ ಎಲೆಕ್ಷನ್ ಅಲ್ಲ, ಇದು ದೇಶಕ್ಕೋಸ್ಕರ ಎಲೆಕ್ಷನ್. ದೇಶ ಚೆನ್ನಾಗಿರ್ಬೇಕು, ದೇಶ ಬಲಿಷ್ಠವಾಗಿರ್ಬೇಕು, ದೂರದೃಷ್ಟಿಯಲ್ಲಿ ಇವತ್ತು ನಾವು ಕಾಣಬೇಕು ಅಂತಂದ್ರೆ ನಾವು ದೇಶನ ಬಲಪಡಿಸ್ಬೇಕಾಗುತ್ತೆ. ದೇಶ ಚೆನ್ನಾಗಿದ್ರೆ ಮಾತ್ರ ರಾಜ್ಯ, ರಾಜ್ಯ ಚೆನ್ನಾಗಿದ್ರೆ ಮಾತ್ರ ಜಿಲ್ಲೆ, ಜಿಲ್ಲೆ ಚೆನ್ನಾಗಿದ್ರೆ ಮಾತ್ರ ನಮ್ಮ ತಾಲೂಕು ಚೆನ್ನಾಗಿರ್ತದೆ. ದಯವಿಟ್ಟು ನಾನು ಕೇಳ್ತೀನಿ.